Hello guys, welcome back to my channel. So ನಮ್ಮ ಹುಡುಗಿ ಎಲ್ರಿಗೆ ರೆಡಿ ಆಗಿದ್ದಾಳೆ ಅಂತ ಹೇಳಿದ್ರೆ, ನಾವು ಮೈಸೂರಿಂದ K R S back water ಅಂದರೆ ವೇಣುಗೋಪಾಲ ಸ್ವಾಮಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ ಹೋಗೋಣ. ಸೊ ಯಾವ ರೀತಿ ಇದೆ backwater, ದೇವಸ್ಥಾನ ಯಾವ ರೀತಿ ಇದೆ ಅಂತ ಹೇಳಿ ನಿಮಗೆ ಈ ವ್ಲಾಗಲ್ಲಿ ತೋರಿಸ್ತಾ ಹೋಗ್ತೀನಿ. So welcome back to my YouTube channel. ನೋಡಿ, ಅವಳು ಮಾಡೋಕ್ಕೆ ಬಿಡಲ್ಲ. ಯಾಕೋ ಈ ಸಲ ನಮ್ಮ ಹುಡುಗಿ ವಿಡಿಯೋ ಮಾಡೋಕ್ಕೆ ಬಿಡ್ತಾ ಇಲ್ಲ. ಫುಲ್ ಖುಷಿಗೆ ಮೊಬೈಲ್ನೆಲ್ಲ ಹಂಗೆ ಹಿಂಗೆ ಮಾಡ್ತಾ ಇದ್ದಾಳೆ. ಸೊ ಅದಕ್ಕೆ ವಿಡಿಯೋ ಕರೆಕ್ಟಾಗಿ ಮಾಡೋಕ್ಕಾಗ್ತಾ ಇಲ್ಲ. ಸೊ ನೇಚರ್ ಅಂತೂ ಫುಲ್ ಬ್ಯೂಟಿಫುಲ್ ಆಗಿದೆ, ತುಂಬಾ ಚೆನ್ನಾಗಿದೆ ನೇಚರು. ಸೊ ಅಕ್ಕಪಕ್ಕ ಹೊಲ ಗದ್ದೆ ನೋಡಿಕೊಂಡು, ಮತ್ತು ನಾವು K R S dam ನೋಡಿಕೊಂಡು, ಅಂದರೆ ಹೋಗಲಿಲ್ಲ, ವಿಸಿಟ್ ಮಾಡಿಲ್ಲ, ರೋಡಿಂದನೇ ಕಾಣುತ್ತಲ್ಲ, ನೋಡಿಕೊಂಡು ಹೋಗಬೇಕಾಗತ್ತೆ. ಸೊ ಟೋಟಲ್ ಮೈಸೂರಿಂದ ಅಲ್ಲಿಗೆ ಟ್ವೆಂಟಿ ಫೈವ್ ಕಿಲೋಮೀಟರ್ ಇದೆ. ಸೊ ಒಂದು ಮುಕ್ಕಾಲು ಮುಕ್ಕಾಲು ನಿಮಿಷದಲ್ಲಿ ಹೋಗ್ಬೋದು, ಅಂದರೆ ಫಾರ್ಟಿ ಮಿನಿಟ್ಸಲ್ಲಿ ಹೋಗ್ಬೋದು. ಯಾವುದೇ ರೀತಿ ಟ್ರಾಫಿಕ್ ಇರಲ್ವಲ್ಲ ಬೆಂಗಳೂರು ಥರ. ಸೊ ಆರಾಮಾಗಿ ಹೋಗಬಹುದು, ತುಂಬಾ ಚೆನ್ನಾಗಿದೆ.
ಇಲ್ಲಿ ಸ್ನಾನ ಮಾಡೋರು ಮಾಡ್ತಾರೆ.
ಕಾಲುವೆ
ಹೋಗ್ತೀಯ ಹತ್ರ?
ಆಳ ಇರ್ತವೆ.
ಈಜಾಡಕ್ಕೆಲ್ಲ ಮಸ್ತ್ ಕಣೆ ಇದು.
ಹ್ಞೂ ಹೌದು, ಕಾಲುವೆ ಅಂತಾರಲ್ಲ ಅದು ಅದೆಲ್ಲ.
ನೀನು ನೀನು ನೋಡ್ತಿಲ್ಲ ನಾನು ಕರು.
ಜಾಸ್ತಿ ಆಯಿತು ನಿಂದು. ಬಿಡಮ್ಮ, ನಾನು ಇಲ್ಲಿಂದ ಮಾಡ್ತೀನಿ, ನಿಂಗೇನ ತೊಂದರೆ
ನೋಡಿ ಈ ಕಡೆ ಹೆಂಗ್ ಕಾಣುತ್ತೆ ನೋಡು.
ಚೆನ್ನಾಗಿ ಚೆನ್ನಾಗಿಲ್ಲ.
ಕೊಡ್ತಾ ಇದೀನಾ?
ನಿಲ್ಲಿಸ್ಬೇಕಾ? ವಿಡಿಯೋ ಮಾಡ್ತೀಯಾ?
ಫುಲ್ಲು ಹೊಲ ಬೇಡ. ಇನ್ನೂ ಇದೆ ನೋಡಿ ನೀರು ಹೋಯ್ತು. ಸೊ ಅಲ್ಲಿ ಕಾಣ್ತಿದ್ಯಲ್ಲ ಗೈಸ್, ಅದೇ K R S dam.
dam.
So ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಸೊ ತುಂಬಾ ಚೆನ್ನಾಗಿದೆ ನೇಚರ್ ಅಂತೂ, ಎಷ್ಟು ಚೆನ್ನಾಗಿದೆ ಅಂದರೆ ಅಲ್ಲಿ ಇಲ್ಲಿ ಹಸಿರು ನೋಡಿ ನೋಡಿ ತುಂಬಾ ಕಣ್ತುಂಬ ಅದೇ ತುಂಬಿಕೊಂಡಿತ್ತು.
ಸ್ಲೋ ಮಾಡ್ಬೇಕು ನೋಡಿ ಈ ಕಡೆ ವಾಟರ್.
ನಮ್ಮ ಬೆಂಗಳೂರಲ್ಲಿ ಬರೀ ಟ್ರಾಫಿಕ್ಗಳು ನೋಡಿ ನೋಡಿನೇ, ವೆಹಿಕಲ್ ನೋಡಿ, ಆ ಧೂಳು ನೋಡಿ, ಪ್ರಕೃತಿಯನ್ನು ಸವಿಯೋಕೆ ಬಂದಾಗ ತುಂಬಾ ಚೆನ್ನಾಗಿತ್ತು ಒಂಥರ. ಆ್ಯಂಡ್ ಇನ್ನು ಅಲ್ಲಿ ಹೇಗಿದೆ ಅಂತ ನಾನು ಎಕ್ಸೈಟೆಡ್ ಆಗಿದ್ದೀನಿ, ಯಾಕಂದರೆ ಸುತ್ತಲೂ ನೀರು, ಮಧ್ಯದಲ್ಲಿ ದೇವಸ್ಥಾನ ಅಂತ ಇದೆ. ಸೊ ಅದಕ್ಕೆ ಹೋಗೋಕ್ಕೆ ಎಕ್ಸೈಟೆಡ್ ಆಗಿದ್ದೀನಿ, ನೋಡಬೇಕು ಯಾವ ರೀತಿ ಇದೆ ಅಂತ ಹೇಳಿ. ಸೊ ನಾವು ಫೈನಲಿ ಬಂದಿದ್ದೀವಿ, ರೀಚ್ ಆಗಿದ್ದೀವಿ. ಸೊ ಕಾರ್ನ ಪಾರ್ಕ್ ಮಾಡಿಕೊಂಡು ವಿಸಿಟ್ ಮಾಡೋಣ ಬನ್ನಿ, ಹೇಗಿದೆ ಅಂತ ನೋಡೋಣ.
Wow, super.
So ನಾವು ವೀಕ್ ಡೇಸಲ್ಲಿ ಬಂದಿದ್ವಿ, ಸೊ ಅದರಿಂದ ಜಾಸ್ತಿ ರಶ್ ಇರಲಿಲ್ಲ. ವೀಕೆಂಡಲ್ಲಿ ತುಂಬಾ ರಶ್ ಇರುತ್ತಂತೆ. ಸೊ ವೀಕ್ ಡೇಸಲ್ಲಿ ಬಂದಾಗ ಯಾವುದೇ ರೀತಿ ರಶ್ ಇರೋದಿಲ್ಲ. ಸೊ ನೋಡಿ, ವೆಹಿಕಲ್ ಸಹ ತುಂಬಾ ಕಮ್ಮಿ ಇದೆ.
ಸೊ ನೋಡಿ ಈ ರೀತಿ ಇದೆ. ಸೊ ನೋಡಿ ಅಲ್ಲಿ backwater ಕಾಣ್ತಾ ಇದೆ. ಸೊ ನೀರು ಸ್ವಲ್ಪ ಕಮ್ಮಿ ಇದೆ, ಯಾಕಂದರೆ ಬೇಸಿಗೆ ಅಲ್ವಾ, ಸೊ ನೀರು ಕಮ್ಮಿನೇ ಇರುತ್ತೆ. ಇನ್ಮೇಲೆ ರೈನಿ ಸೀಸನಲ್ಲಿ ಜಾಸ್ತಿ ಇರುತ್ತಂತೆ. ಸೊ ಇಲ್ಲಿ ಫುಲ್ ಬ್ಯಾರಿಕೇಡ್ ಹಾಕ್ಬಿಟ್ಟಿದ್ದಾರೆ, ಯಾರೂ ಹೋಗೋ ಹಾಗಿಲ್ಲ. ಸೊ ದೂರದಿಂದನೇ ನೋಡಬೇಕು, because ಹತ್ರದಿಂದ ಬಿಟ್ಟರೆ ಮಾಮೂಲಿ ಜನ ಗೊತ್ತಲ್ಲ, ಎಲ್ಲ ಆಟ ಆಡಿ ಎಲ್ಲ ಧೂಳು ಮಾಡಿರ್ತಾರೆ, ಪ್ಲಾಸ್ಟಿಕ್ ಯೂಸ್ ಮಾಡಿ ಎಲ್ಲ ನೇಚರ್ನ ಕೆಡಿಸ್ತಾರೆ. ಸೊ ಅದಕ್ಕೆ ದೂರದಿಂದನೇ ನೋಡಬೇಕು ಅಂತ ಹೇಳಿ ಬ್ಯಾರಿಕೇಡ್ ಹಾಕ್ಬಿಟ್ಟಿದ್ದಾರೆ ಸುತ್ತ. ಸೊ ಇದೇ ಥರ ಇದೆ, ಫುಲ್ಲು ಸುತ್ತನೂ ಇದೇ ಥರ ನೀರು ತುಂಬಿಕೊಂಡಿದೆ. ಸೊ ಮಧ್ಯದಲ್ಲಿ ದೇವಸ್ಥಾನ ಇದೆ, ತುಂಬಾ ಚೆನ್ನಾಗಿದೆ. ದೇವಸ್ಥಾನನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು, ತುಂಬಾ ಸ್ವಚ್ಛವಾಗಿತ್ತು. ಒಂದು ಚೂರು ಒಂದು ಧೂಳಂತ ಆಗಲಿ, ಒಂದು ಪ್ಲಾಸ್ಟಿಕ್ ಅಂತ ಆಗಲಿ, ಇಲ್ಲ ಏನಾದರೂ ಒಂದು ಗಲೀಜಿದೆ ಅಂತ ಆಗಲಿ ಕಾಣಲೇ ಇಲ್ಲ. ಅಷ್ಟು ಶುದ್ಧವಾಗಿ ಮೇಂಟೈನ್ ಮಾಡಿದರು. ಮತ್ತು ದೇವಸ್ಥಾನ ಅಷ್ಟೇ ಅಷ್ಟು ಚೆನ್ನಾಗಿ ನಿರ್ಮಾಣ ಮಾಡಿದ್ದಾರೆ. ಅದು ಯಾವ ರೀತಿ ನಿರ್ಮಾಣ ಮಾಡಿದ್ರು ಅನ್ನೋದು ಒಳಗಡೆ ಹಿಸ್ಟ್ರಿ ಇದೆ, ಬಟ್ ಒಳಗಡೆ ಕ್ಯಾಮ್ರಾ ಅಲೋ ಇಲ್ಲ, ಬ್ಯಾಡ್ ಲಕ್. ಬಟ್ ಆದಷ್ಟು ಟ್ರೈ ಮಾಡ್ತೀನಿ ಕ್ಯಾಪ್ಚರ್ ಮಾಡೋದಕ್ಕೆ. ಈ ವಿಡಿಯೋದಲ್ಲಿ ಕ್ಯಾಪ್ಚರ್ ಮಾಡಿದ್ದೀನಿ, ನೋಡ್ಕೊಳ್ಳಿ. ಸೊ ಈ ಥರ ನಿರ್ಮಾಣ ಮಾಡಿದಾರಂತೆ. ಸೊ ನೋಡಿ ತೋರಿಸ್ತಾ ಹೋಗ್ತಾ ಇದೀನಿ ನೋಡಿ, ಈ ಥರ ನಿರ್ಮಾಣ ಮಾಡಿದ್ದಾರೆ ದೇವಸ್ಥಾನನ. ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ ದೇವಸ್ಥಾನ. ಆ್ಯಂಡ್ ಒಳಗಡೆ ಅಂತೂ ಎಷ್ಟು ಪ್ರಶಾಂತವಾಗಿದೆ ಅಂತ ಹೇಳಿದ್ರೆ ಅಷ್ಟು ಪ್ರಶಾಂತವಾಗಿದೆ. ಒಳಗಡೆಯಿಂದ ಹೊರಗಡೆ ಬರೋದಕ್ಕೆ ಮನಸ್ಸೇ ಬರಲಿಲ್ಲ, ಅಷ್ಟು ಪ್ರಶಾಂತವಾಗಿ ಒಂದು ನೆಮ್ಮದಿಯಾಗಿತ್ತು. ಒಳಗಡೆ ಜಾಗ ಪೀಸ್ಫುಲ್ಲಾಗಿತ್ತು ಅಂತಲೇ ಹೇಳಬಹುದು. ತುಂಬಾ ಯಾವುದೇ ಒಂದು ಟೆನ್ಷನ್ಸ್ ಇಲ್ಲದೆ ಒಂದು ಪ್ರಶಾಂತವಾಗಿ ಒಂದು ಧ್ಯಾನ ಮಾಡೋ ಥರನೇ ಇತ್ತು ಅಲ್ಲಿ.
ಇದ್ರ ಮೇಲೆ ಬರಕ್ಕಂತೂ ಸಾಧ್ಯ ಇಲ್ಲ, ಎಷ್ಟು
ಆಧ್ಯಾತ್ಮಿಕ ತಾಣ ಅಂತಲೇ ಹೇಳಬಹುದು. ತುಂಬಾ ಚೆನ್ನಾಗಿತ್ತು ಆ್ಯಂಡ್ ತುಂಬಾ ಚೆನ್ನಾಗಿ ನಿರ್ಮಾಣ ಮಾಡಿದ್ದಾರೆ. ಸೊ ಯಾರ್ಯಾರು ವಿಸಿಟ್ ಮಾಡಿಲ್ಲ ದಯವಿಟ್ಟು ಒಂದ್ಸಲಿ ಫ್ರೀ ಮಾಡಿಕೊಂಡು ವಿಸಿಟ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿದೆ ಪ್ಲೇಸು. ಆ್ಯಂಡ್ ನಾನೊಂದು ತುಂಬಾ ಖುಷಿಯಾದೆ. ಆ್ಯಂಡ್ ವಿಸಿಟ್ ಮಾಡಿದರೆ ನೀವು ಯಾವಾಗ ವಿಸಿಟ್ ಮಾಡಿದ್ರಿ, ನಿಮಗೆ ಹೇಗಿತ್ತು, ನಿಮಗೆ ಹೇಗೆ ಅನ್ನಿಸ್ತು ಅಂತ ಎಕ್ಸ್ಪೀರಿಯೆನ್ಸು ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ನಾ ಈ ಹಾಗೆ ಒಂದೆರಡು ಮೂರು ಫೋಟೋನ ಹಾಗೆ ಕ್ಲಿಕ್ ಮಾಡ್ಕೊಂಡ್ವಿ. ನಿಮಗೆ ಈ ಫೋಟೋ ಆಗಿದ್ರೆ ಹಂಗೆ ಹಾರ್ಟ್ ಮುಖಾಂತರ ಇಲ್ಲ ತಮ್ಮನ ಮುಖಾಂತರ ಕಮೆಂಟ್ ಮಾಡಿ. ಆ್ಯಂಡ್ ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಮತ್ತೆ ನಾನು ಬೇರೆ ಒಂದು ಟ್ರಾವೆಲಿಂಗ್ ವ್ಲಾಗ್ ಆ್ಯಂಡ್ ಬೇರೆ ಒಂದು ಕಂಟೆಂಟ್ಗಳೊಂದಿಗೆ ಬರ್ತಾನೆ ಇರ್ತೀನಿ. ಯಾರೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ನಿಮ್ಮ ಚ ನಿಮ್ಮ ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟು. ತುಂಬಾ ಕಷ್ಟಪಟ್ಟು ನಾವು ವಿಡಿಯೋನ ಪ್ರಯತ್ನ ಪಡ್ತಾ ಇದ್ದೀನಿ ಅಪ್ಲೋಡ್ ಮಾಡೋದಕ್ಕೆ. ದಯವಿಟ್ಟು ಮಾನಿಟೈಸ್ ಮಾಡಬೇಕು ಅನ್ನೋದೇ ನನ್ನ ಉದ್ದೇಶ. ದಯವಿಟ್ಟು ನಿಮ್ಮ ಸಪೋರ್ಟ್, ನಿಮ್ಮ ಸಬ್ಸ್ಕ್ರಿಪ್ಷನ್ನೇ ನಮಗೆ ಇಂಪಾರ್ಟೆಂಟು. ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. And thank you all, bye, keep supporting.